ನಾನು ಚಿನ್ನಪ್ಪ ಕುಂದರಗಿ. ಇವತ್ತಿನ ದಿನ ನಾನು ಚರ್ಚೆ ಮಾಡತಕ್ಕಂಥ ವಿಷಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಡತಕ್ಕಂಥ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಘಟನೆ. ಆ ಘಟನೆ ಬಗ್ಗೆ ಒಂದು ವಿವರಣೆ ನೀಡುತ್ತೇನೆ ನೋಡಿ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಎಂಬುದು ಇದೊಂದು ಬಡವರ ನಿರ್ಗತಿಕರ ಯೋಜನೆಯಾಗಿದ್ದು, ಈ ಯೋಜನೆಯಲ್ಲಿ ತಮ್ಮ ಬದುಕನ್ನು ದುಡಿದು ಸುಧಾರಣೆ ಮಾಡಿಕೊಳ್ಳಬೇಕಂತೇಳಿ ಕೇಂದ್ರ ಸರ್ಕಾರ ಯೋಜನೆಯನ್ನು ಅನುಷ್ಠಾನ ಮಾಡಿರುತ್ತದೆ. ಈ ಅನುಷ್ಠಾನದ ಪ್ರಕಾರವಾಗಿ ಇದಕ್ಕೆ ಕೆಲವೊಂದಿಷ್ಟು ನಿಯಮಗಳು ಕೂಡ ಇದೆ ಇದರಲ್ಲಿ. ಈ ನಿಯಮಗಳ ಅನುಗುಣವಾಗಿ ಅಲ್ಲಿ ಈ ಯೋಜನೆಯನ್ನು ಅನುಷ್ಠಾನ ಮಾಡತಕ್ಕಂಥ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ತಾವು ಪ್ರಾಮಾಣಿಕ ನಿಷ್ಠಕತೆಯಿಂದ ತಾವು ಮಾಡಿ ಅಲ್ಲಿರತಕ್ಕಂಥ ಗ್ರಾಮದವರಿಗೆ ಉದ್ಯೋಗ ನೀಡುವ ಜವಾಬ್ದಾರಿಯನ್ನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮಾಡಬೇಕು. ಇದೇ ರೀತಿಯಾಗಿ ಇವಾಗ ಬರಗಾಲ ಪರಿಸ್ಥಿತಿ ಇರುವುದರಿಂದ ಪ್ರತಿಯೊಂದು ಜಿಲ್ಲಾ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಬರತಕ್ಕಂಥ 31 ಜಿಲ್ಲಾ ಪಂಚಾಯತಿಗಳಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಬರಗಾಲ ಪರಿಸ್ಥಿತಿ ಇರುವುದರಿಂದ ಅಲ್ಲಿರತಕ್ಕಂಥ ಕೆಲವು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಗ್ರಾಮವನ್ನು ಮಾದರಿಯನ್ನಾಗಿ ಮಾಡಿಕೊಳ್ಳಬೇಕಂತ ಪಣವನ್ನು ಕೂಡ ತೊಟ್ಟಿರ್ತಾರೆ. ಆ ಪಣವನ್ನು ತಟ್ಟುಕೊಂಡು ಬರೀ ಸುಮ್ಮನೆ ಕುಂದ್ರದಲ್ಲ, ತಮ್ಮ ಕೆಲಸ ಪ್ರವೃತ್ತಿಯನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಅವರು ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮನೆ ಮನೆಗೆ ಹೋಗಿ ಕೂಡ ಹೋಗಿ ತಮಗೆ ಇರತಕ್ಕಂಥ ಅಧಿಕಾರವನ್ನು ಬಳಕೆಯನ್ನು ಮಾಡಿಕೊಂಡಿಲ್ಲ. ನೀವು ಇವಾಗ ಬರಗಾಲ ಐತಿ, ಬರಗಾಲ ಇರುವುದರಿಂದ ನೀವು ಬೇರೆ ಕಡೆ ದುಡಿಯಲಿಕ್ಕೆ ಯಾಕೆ ಹೋಗ್ತಿದ್ದೀರಿ, ನೀವು ಇಲ್ಲೇ ಇದಕ್ಕೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನೀವು ಜಾಬ್ ಕಾರ್ಡ್ ಅನ್ನ ತೆಗೆದುಕೊಂಡು ಇಲ್ಲೇ ಕೂಲಿ ಕೆಲಸವನ್ನು ಮಾಡಿ ನೀವು ಇಲ್ಲೇ ಇದ್ದು ಸ್ವಾವಲಂಬಿ ಬದುಕನ್ನು ನೀವು ಕಟ್ಟಿಕೊಳ್ಳಬೇಕು, ನೀವು ನಿಮ್ಮ ಬದುಕನ್ನು ನೀವು ಇಲ್ಲೇ ರೂಪಿಸಿಕೊಳ್ಳಬೇಕು, ಬೇರೆ ಕಡೆ ನೀವು ವರ್ಗಾವಣೆ ಆಯ್ಕೆ ಹೋಗೋದನ್ನು ತಪ್ಪಿಸಬೇಕಂತ ಕೆಲವು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮನವರಿಕೆ ಮಾಡ್ತಾ ಇದ್ದಾರೆ ಎಲ್ಲ ಕೂಲಿ ಕಾರ್ಮಿಕರಿಗೆ. ಆದರೂ ಕೂಡ ಇದೊಂದು ಗ್ರಾಮ ಪಂಚಾಯತಿ ಇದೊಂದು ಯಾವ್ದಪ್ಪ ಅಂತಂದ್ರೆ ಗದಗ ಜಿಲ್ಲಾ ಪಂಚಾಯತಿಯಲ್ಲಿ ಬರತಕ್ಕಂಥ ಮುಂಡ್ರಿಗಿ ಗ್ರಾಮ ಪಂಚಾಯತಿಯ ಜತ್ಲಿ ಶಿರೂರು ಗ್ರಾಮದಲ್ಲಿ ಈ ಯೋಜನೆಗಳಿಗೆಲ್ಲ ತತ್ವ ವಿರುದ್ಧವಾಗಿ ನಡೆದಿರುವಂತಹ ಘಟನೆ ಒಂದು ಕೂಡ ನಿನ್ನೆ ನಡೆದಿದೆ. ಆ ವಿವರಣೆ ಏನಾಗಿರುತ್ತಪ್ಪ ಅಂತಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ ಗ್ರಾಮಸ್ಥರಿಗೆ ಕರೆದು ಕೂಲಿಯನ್ನು ಕೊಡಬೇಕಾದಂತ ಸಮಯದಲ್ಲಿ ಇಲ್ಲಿ ಇರತಕ್ಕಂಥ ನಾಗರಿಕರೇ ನಮಗೆ ನೆರೆಗೆ ಯೋಜನೆ ನಮಗೆ ಕೂಲಿ ಕಾರ್ಮಿಕರಿಗೆ ನಮ್ಮ ಕೆಲಸವನ್ನು ಕೊಡಿ ಅಂತ ಹೇಳಿ ಕೆಲಸ ಅಲ್ಲಿಗೆ ಹೋಗಿ ಕೆಲಸ ತಾವು ಅದೇ ಕೂಲಿ ಕಾರ್ಮಿಕರಲ್ಲಿ ಆ ಕೆಲಸಕ್ಕೆ ಬೇಕಾದಂತ ವಸ್ತುಗಳಂತ ಗುದ್ಲಿ, ಶಲಿಕಿ, ಪುಟ್ಟಿ ಇವುಗಳೆಲ್ಲ ತೆಗೆದುಕೊಂಡು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೂಡ ಹೋಗಿ ಕೆಲಸ ಅಲ್ಲಿ ಜಾಬ್ ಕಾರ್ಡ್ ಅನ್ನು ಪಡೆದುಕೊಂಡಿರುವ ವ್ಯಕ್ತಿಗಳು ಹೋಗಿ ಕೆಲಸ ಹೋರಾಟ ಮಾಡಿರ್ತಾರೆ. ಹೋರಾಟ ಮಾಡಿದಲ್ಲಿ ಅವರು ಕೂಡ ಒಂದು ಆರೋಪವನ್ನು ವ್ಯಕ್ತಪಡಿಸಿರ್ತಾರೆ. ಆರೋಪ ಏನಾಗಿರುತ್ತಪ್ಪ ಅಂತಂದ್ರೆ ಇದೊಂದು ನಾಚಿಕೆಗೇಡಿತನದ ಆರೋಪ. ಯಾಕಂದ್ರೆ ಅಲ್ಲಿರತಕ್ಕಂಥ ಅಧಿಕಾರಿಗಳು ಇದಕ್ಕೆ ಯಾವುದೇ ರೀತಿಯಿಂದ ಸಹಕಾರವನ್ನು ಕೂಡ ಮಾಡಬಾರದು. ಯಾಕಂದ್ರೆ ತನ್ನ ಅಧಿಕಾರವನ್ನು ತಾನು ಮರಿತಿರ್ತಕ್ಕಂಥ ಅಧಿಕಾರಿಗೆ ಅಲ್ಲಿ ಇರತಕ್ಕ ನಾಗರಿಕರ ಒಂದು ಆಕ್ರೋಶದ ಮೂಲಕ ಸದ್ಯಕ್ಕೆ ಅದನ್ನು ಕೂಗನ್ನು ಕೂಗ ಕೇಳಿದಾರೆ. ಆ ಕೂಗದ ಆಕ್ರೋಶದ ಮೂಲಕ ಕೂಗಿನ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರು ಯಾವ ರೀತಿ ಹೇಳ್ತಾರಪ್ಪ ಅಂತಂದ್ರೆ ನಾವು ಕೂಡ ವಿಡಿಯೋ ಕ್ಲಿಪ್ ಅಲ್ಲಿ ಹಾಕ್ತೀವಿ, ಅದನ್ನು ಕೂಡ ನೀವು ಸ್ವತಃ ಕೇಳ್ಬೋದು. ಆದ್ರೂ ಕೂಡ ನಾನು ಅದನ್ನ ಹೇಳ್ತಾ ಇದ್ದೇನೆ. ಅದು ಯಾವ ರೀತಿ ಆರೋಪ ಮಾಡ್ತಾರಪ್ಪ ಅಂತಂದ್ರೆ ಸರ್ಕಾರ 100 ದಿನ ಒಂದು ಕುಟುಂಬಕ್ಕೆ 100 ದಿನವನ್ನು ಉದ್ಯೋಗ ಒದಗಿಸಬೇಕಂತ ಆದೇಶ ಇದ್ರೂ ಕೂಡ ನಮಗೆ 100 ದಿನದ ಬದಲಾಗಿ 3 ದಿನದ ಕೂಲಿಯನ್ನು ನೀಡಿ, 100 ದಿನದ ಬದಲಾಗಿ 3 ದಿನದ ಕೂಲಿಯನ್ನು ನೀಡಿ ನಮ್ಗೆ ಇದುವರೆಗೆ ನಮಗೆ ಕೂಲಿ ಮಾಡತಕ್ಕ ಸಂಬಳವನ್ನು ಕೂಡ ಕೊಡ್ತಾ ಇಲ್ಲ, ನಮ್ಮ ಕೆಲಸನೂ ಕೂಡ ಕೊಡ್ತಾ ಇಲ್ಲ. ಇನ್ನೊಂದು ಬೇರೆ ಜಿಲ್ಲಾದಲ್ಲಿ ಬೇರೆ ಗ್ರಾಮ ಪಂಚಾಯತಿಯಲ್ಲಿ ಮನೆ ಮನೆಗೆ ಹೋಗಿ ಕೆಲಸ ಕೂಡ ಪ್ರಚಾರ ಮಾಡಿ ಆ ಗ್ರಾಮಸ್ಥರು ಬೇರೆ ಕಡೆ ದುಡಿಯಕ್ಕೆ ಹೋಗಬಾರ್ದು ಅಂತ ಹೇಳಿ ಕೆಲಸ ಅಲ್ಲಿ ಇರತಕ್ಕಂಥ ಅಧಿಕಾರಿಗಳು ಮನವರಿಕೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಇವರು ಯಾವುದೇ ರೀತಿಯಿಂದ ನಮಗೆ ಸಹಕಾರವನ್ನು ನೀಡುತ್ತಿಲ್ಲ. ಇದನ್ನು ಮನಗಂಡು ಇದಕ್ಕೆ ಇರತಕ್ಕಂಥ ಜಿಲ್ಲಾ ಪಂಚಾಯತಿಯ ನರೇಗಾ ಯೋಜನೆ ಅನುಷ್ಠಾನ ಮಾಡ್ತಕ್ಕಂಥ ಅಧಿಕಾರಿಗಳು ಹಾಗೂ ತಾಲೂಕ್ ಪಂಚಾಯತಿಯಲ್ಲಿ ನರೇಗಾ ಯೋಜನೆ ಅನುಷ್ಠಾನ ಮಾಡ್ತಕ್ಕಂಥ ಮುಂಡ್ರಿಗೆಯಲ್ಲಿ ಇರತಕ್ಕಂಥ ಆ ನರೇಗಾ ಯೋಜನೆ ಅನುಷ್ಠಾನ ಮಾಡ್ತಕ್ಕಂಥ ಅಧಿಕಾರಿಗಳು ಇದರ ಬಗ್ಗೆ ಆದಷ್ಟು ಎಚ್ಚೆತ್ತುಕೊಂಡು ನಮಗೆ ಕೂಲಿ ಕೆಲಸವನ್ನು ಕೊಡಿಸಬೇಕಂತೇಳಿ ಅವರ ಆಕ್ರೋಶವನ್ನು ಕೂಡ ವ್ಯಕ್ತವನ್ನು ಮಾಡಿರ್ತಾರೆ. ಆದ್ರಿಂದ ಇದಕ್ಕೆ ಮನಗಂಡಂತ ಮೇಲಧಿಕಾರಿಗಳು ಇವತ್ತಿಗೆ ಯಾವತ್ತು ಏನಾಗತ್ತಪ್ಪ ಅಂದ್ರೆ, ಒಂದು ಗ್ರಾಮ ಅಭಿವೃದ್ಧಿ ಹೊಂದಬೇಕಾದ್ರೆ, ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಮೊದಲು ಒಂದು ಗ್ರಾಮ ಅಭಿವೃದ್ಧಿ ಹೊಂದಬೇಕು. ಒಂದು ಗ್ರಾಮ ಅಭಿವೃದ್ಧಿ ಹೊಂದಬೇಕಾದ್ರೆ ಅಲ್ಲಿರ್ತಕ್ಕಂಥ ಗ್ರಾಮೀಣ ಜನಗಳು ಅಭಿವೃದ್ಧಿ ಹೊಂದಿದಾಗ ಒಂದು ಗ್ರಾಮ ಕೂಡ ಅಭಿವೃದ್ಧಿ ಆಗತ್ತ. ಅದೇ ರೀತಿಯಾಗಿ ಮುಂದಿನ ದಿನ ದೇಶ ಕೂಡ ಒಂದು ಅಭಿವೃದ್ಧಿ ಆಗತ್ತ ಅಂತೇಳಿ, ಇದೇ ರೀತಿಯಲ್ಲಿ ಇನ್ನು ಮುಂದಿನ ಯಾವುದೇ ಆ ಭಾಗದಲ್ಲಿ ಈ ರೀತಿಯ ಕ್ರಮ ಕೈಗೊಳ್ಳಬಾರದು ಅಂತೇಳಿ ಪಂಚಾಯತ್ ರಾಜ್ ಅಭಿವೃದ್ಧಿ ಇಲಾಖೆಯ ಮಿನಿಸ್ಟರ್ ಆದಂತ ಪ್ರಿಯಾಂಕ ಖರ್ಗೆ ಅವರು ಇದರ ಬಗ್ಗೆ ಗಮನವನ್ನು ಹರಿಸಬೇಕೆಂದು ಈ ಮೂಲಕ ಜನಗಳು ಕೂಡ ಬೇಡಿಕೆ ಮೂಲಕ, ನಮ್ಮ ವಾಹಿನಿಗಳ ಮೂಲಕ ನಾವು ಕೂಡ ಬೇಡಿಕೆಯನ್ನು ಮಾಡಿಕೊಳ್ತಾ ಇದ್ದೇವೆ.
ಹೌದು, ನರೇಗಾ ಯೋಜನೆಯಡಿ ಕೆಲಸ ನೀಡದ ಹಿನ್ನೆಲೆ ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ನಡೆಸಿರುವಂತಹ ಘಟನೆ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಜಂತ್ಲಿ ಶಿರೂರು ಗ್ರಾಮದಲ್ಲಿ ನಡೆದಿದೆ. ಸಲಿಕೆ, ಗುದ್ದಲಿ, ಬುಟ್ಟಿಗಳ ಸಮೇತ ಗ್ರಾಮ ಪಂಚಾಯತ್ಗೆ ಮುತ್ತಿಗೆಯನ್ನ ಹಾಕಲಾಗಿದೆ. ಕೆಲಸ ನೀಡದೆ ಜಂತ್ಲಿ ಶಿರೂರು ಗ್ರಾಮ ಪಂಚಾಯತ್ ಪಿಡಿಒ ವಸಂತ ಗೋಕಾವಿ ವಿರುದ್ಧ ಆಕ್ರೋಶವನ್ನು ಹೊರಹಾಕಲಾಗಿದೆ. ಪ್ರತಿ ವರ್ಷ ಕನಿಷ್ಠ 100 ದಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ಕೂಲಿ ಕೆಲಸ ನೀಡಬೇಕೆನ್ನುವಂತಹ ಆದೇಶವಿದ್ರೂ ಜಂತ್ಲಿ ಶಿರೂರು ಗ್ರಾಮದಲ್ಲಿ ಕೇವಲ 3 ದಿನ ಕೆಲಸ ನೀಡಿ ಕೈ ತೊಳೆದುಕೊಂಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ನರೇಗಾ ಕೂಲಿ ಕಾರ್ಮಿಕರು ಕೆಲಸ ಕೇಳಿದ್ರೆ ಹಣವಿಲ್ಲ ಅಂತ ಪಿಡಿಒ ಸಬೂಬು ನೀಡ್ತಾರೆ ಎನ್ನುವಂತಹ ಅತಿದೊಡ್ಡ ಆರೋಪ ಕೇಳಿ ಬರ್ತಾ ಇದ್ದು, ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಜಂತ್ಲಿ ಶಿರೂರು ಗ್ರಾಮ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನರೇಗಾ ಕೂಲಿ ಕೆಲಸ ಸಿಗ್ತಾ ಇಲ್ಲ. ಒಂದು ಕಡೆ ಮಳೆ ಬಾರದೆ ಕಂಗಾಲಾಗಿದ್ದೇವೆ, ಮತ್ತೊಂದು ಕಡೆ ನರೇಗಾ ಕೆಲಸವೂ ಇಲ್ಲ, ಹೊಟ್ಟೆಗೆ ಏನ್ ತಿನ್ಬೇಕು ಅಂತ ತಮ್ಮ ಅಳಲನ್ನ ಅಲ್ಲಿನ ಜನತೆ ತೋಡ್ಕೊಂಡಿದ್ದಾರೆ. ತಕ್ಷಣ ಮೇಲಾಧಿಕಾರಿ ಪಿಡಿಒ ಅಮಾನತು ಮಾಡಬೇಕು, ಜೊತೆಗೆ 100 ದಿನ ನರೇಗಾ ಕೂಲಿ ಕೆಲಸ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Chalukya Kranti news Kannada.
ಪಂಚಾಯತಿ ಅವರಿಗೆ ಧಿಕ್ಕಾರ, ಪಂಚಾಯತಿ ಅವರಿಗೆ, ಪಂಚಾಯತಿ ಪಿಡಿ ಅವರಿಗೆ, ಪಂಚಾಯತಿ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ, ಕೆಲಸವನ್ನ ನಿರ್ಲಕ್ಷಿಸಿ ಈ ತರ ಮಾಡ್ತಕ್ಕಂತ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇ ಬರ್ಲೇಬೇಕಿಲ್ಲ ಪಿಡಿಒ.
ಎಲ್ಲಾರು ಅಲ್ಲಿ ಹೋಗ್ಯಾರ ಕೆಲಸದ ಮೇಲೆ. ಏನು ಸುಮ್ಮನೆ ಖಾಲಿ ಪುಲಿ ಇರೋದು.